Audio Jungle. Audio Jungle.
ಬಕ್ರೀದ್ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಸಭೆ. ವಿಜಯನಗರ ಜಿಲ್ಲೆಯ ಕೊಟ್ಟೂರದಲ್ಲಿ ಮೇ ಮೂವತ್ತರಂದು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಕೂಡ್ಲಿಗಿ DYSP ಮಲ್ಲೇಶಪ್ಪ ದೊಡ್ಡಮನಿಯವರ ನೇತೃತ್ವದಲ್ಲಿ ಮುಸ್ಲಿಂ ಸಮುದಾಯ ಸೇರಿದಂತೆ ವಿವಿಧ ಸಮುದಾಯಗಳನ್ನು ಒಳಗೊಂಡ ಶಾಂತಿ ಸಭೆ ನಡೆಸಲಾಯಿತು. DYSP ಮಲ್ಲೇಶಪ್ಪ ದೊಡ್ಡಮನಿಯವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಕ್ರೀದ್ ಹಬ್ಬ ತ್ಯಾಗ ಬಲಿದಾನದ ಸಂಕೇತವಾಗಿದೆ. ಮಹತ್ವಪೂರ್ಣವಾದ ಹಬ್ಬವು. ಈ ಒಂದು ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ತಿಳಿಸಿದರು. ಇನ್ನು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸಬೇಕು. ಹಬ್ಬಗಳು ಪರಸ್ಪರ ಸಂಭ್ರಮ ಸಡಗರ ಸಂತೋಷ ಹಂಚುವಂತಿರಬೇಕು ಅಂತ ಹೇಳಿದರು. ಇನ್ನು ಮುಖಂಡರು ಸಭೆಗಳಿಗೆ ತಮ್ಮೊಂದಿಗೆ ಯುವಕರನ್ನ ಕರೆತರಬೇಕಿದೆ. ಯುವಕರೇ ಹೆಚ್ಚು ಹೆಚ್ಚು ಪಾಲ್ಗೊಂಡಾಗ ಮಾತ್ರ ಸಭೆ ಯಶಸ್ವಿಯಾಗಲು ಸಾಧ್ಯ ಅಂತ ಹೇಳಿದರು. ಯುವಕರು ಹಾಗೂ ಯುವ ಮುಖಂಡರು ಪೊಲೀಸ್ ಇಲಾಖೆಯೊಂದಿಗೆ ನಿಕಟ ಸಂವಹನ ಸಂಪರ್ಕ ಹೊಂದಿರಬೇಕು. ಯುವಕರು, ಸಂಘಟನೆಗಳು, ಹೋರಾಟಗಾರರು ಇಲಾಖೆಯ ಸಭೆಗಳಲ್ಲಿ ಪಾಲ್ಗೊಂಡಿದ್ದು ಇಲಾಖೆಗೆ ಸಲಹೆ ಸೂಚನೆ ನೀಡಿ ಸಹಕರಿಸಬೇಕಿದೆ. ಪ್ರತಿ ಹಬ್ಬಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ಇಲಾಖೆಯಿಂದ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ಅನ್ಯ ಕೋಮಿನವರು ಹಾಗೂ ಇಸ್ಲಾಂ ಧರ್ಮೀಯರು ಪರಸ್ಪರ ಶಾಂತಿ ಸೌಹಾರ್ದತೆಯಿಂದ ವರ್ತಿಸಬೇಕಿದೆ. ಶಾಂತಿ ಭಂಗ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾದಲ್ಲಿ ಅಂತವರ ವಿರುದ್ಧ ಕಾನೂನು ರೀತಿ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಅವರು ಎಚ್ಚರಿಸಿದರು. ಸಿಪಿಐ ವೆಂಕಟಸ್ವಾಮಿ, ಪಿಎಸ್ಐ ಗೀತಾಂಜಲಿ ಶಿಂದೆ ಅವರು ಮಾತನಾಡಿದರು. ಪಟ್ಟಣದ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ವಿವಿಧ ಸಮುದಾಯಗಳ ಮುಖಂಡರು ಭಾಗಿಯಾಗಿದ್ದರು. ಪಟ್ಟಣದ ನಾಗರಿಕರು, ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಹತ್ತು ಹತ್ತು ವರ್ಷದಲ್ಲಿ ಹತ್ತು ಕುಟುಂಬ ಆಗಿರುತ್ತೆ ಅಲ್ಲಿ. ಬಟ್ ಮೂಲ ಏನಿದೆ ಒಂದೇ ಇರುತ್ತೆ. ಸೊ ಆ ಮೂಲ ನಾವು ಅರ್ಥ ಮಾಡ್ಕೋಬೇಕು. ಹಾಗಿದ್ದಾಗ ನಮ್ಮಲ್ಲಿ ಏನಿದೆ ಸಣ್ಣ ಪುಟ್ಟ ಏನಾದರೂ ತಿಕ್ಕಾಟ ಮತ್ತೊಂದು ಏನಿರುತ್ತೆ ಅದೆಲ್ಲ ನಾವು ಏನಿದೆ ಅದನ್ನು ಬಗೆಹರಿಸಿ ನಾವು ಪ್ರೀತಿ ವಿಶ್ವಾಸದಿಂದ ಇರ್ಬೋದು. ಅದೇ ನಮ್ಮ ಈ ನಮ್ಮ ದೇಶದ ವಿಶೇಷತೆ ಅಂದ್ರೆ ಎಲ್ಲ ಧರ್ಮದ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ ಬದುಕುವಂಥದ್ದು. ಅದು ಸಂವಿಧಾನದಲ್ಲಿ ನಮಗೆ ಏನಿದೆ ಕೊಡಮಾಡ್ಕೊಟ್ಟಿದೆ, ಅದನ್ನು ಪಾಲನೆ ಮಾಡ್ಕೊಂತ ಬಂದ್ರೆ ಇವೆಲ್ಲವನ್ನು ನಾವು ಬಗೆಹರಿಸಬಹುದು. ಕೂತ್ ಬಗೆಹರಿಸಿದ್ರೆ ಎಂಥ ಸಮಸ್ಯೆನೂ ನಾವೇನಿದೆ ಪರಿಹರಿಸ್ಕೊಳ್ಬಹುದು ಅಂತ ಹೇಳ್ತಾ, ಈಗ ಅದು ಏನೇ ಬಂದೋಬಸ್ತ್ ಏನಿದೆ ನಮ್ಮವ್ರು ಖಂಡಿತ ನೋಡ್ಕೊಂತಾರೆ. ಅದು ನಿಮ್ಮ ಮೆರವಣಿಗೆ ಬರೋ ರೂಟ್ ಆಯ್ತು, ಮತ್ತೊಂದಾಯ್ತು, ಅದೆಲ್ಲ ನೋಡ್ಕೊಂತಾರೆ. ಅದ್ರ ಜೊತೆಗೆ ನಾನು ಮುಖ್ಯವಾಗಿ ಹೇಳುವಂಥದ್ದು, ಈಗ ನಾವು ಹಬ್ಬ ಆಚರಣೆ. ಮೊದಲಿಗೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈ ಸಭೆಗೆ ವಿವಿಧ ಸಮುದಾಯದ ಎಲ್ಲ ಪ್ರಮುಖರು ಬಂದಿದ್ದೀರಿ, ನಿಮಗೆ welcome ಮಾಡ್ಕೊತೀನಿ. ವಿಶೇಷವಾಗಿ ಮುಸ್ಲಿಂ ಸಮುದಾಯದವರು ಜಾಸ್ತಿ ಸಂಖ್ಯೆಯಲ್ಲಿ ಬಂದಿದ್ದೀರಿ, ನಿಮ್ಗೆಲ್ಲರಿಗೂ welcome ಮಾಡಿ.
ಇದ್ರ ಜೊತೆಗೆ ಇಂಥ ಸಭೆಯಲ್ಲಿ ಹಿರಿಯರ ಜೊತೆಗೆ ಮಕ್ಕಳು ಸೇರ್ಕೋಬೇಕು, ಅಂದ್ರೆ ಯೂತ್ ಯುವಕರು ಕೂಡ ಸೇರ್ಕೋಬೇಕು. ಹಂಗಿದ್ದಾಗ ಇದು ಆಚರಣೆ, ಇದರ ಹಿನ್ನೆಲೆ ಪ್ರತಿಯೊಂದು ಈಗಿನ ಮಕ್ಕಳಿಗೆ ಗೊತ್ತಾಗ್ಬೇಕು. ಅದು ಗೊತ್ತಾಗ್ತಾ ಇಲ್ಲ, ಆ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ಹೀಗಾಗಿ ಅವ್ರೇನೋ ಮಾಡ್ಲಿಕ್ಕೆ ಹೋಗ್ತಾರೆ. ಆಮೇಲೆ ಎಲ್ಲಿವರೆಗೆ ನಮ್ಮ ಒಂದು ಹಿರಿಯರ ಒಂದು ಹಿಡಿತ ಇರುತ್ತೆ ಅಲ್ಲಿವರೆಗೆ ಊರು ಶಾಂತ ಇರುತ್ತೆ, ಏನೂ ಇರಲ್ಲ. ಎಲ್ಲಿ ನಾವು ಹಿರಿಯರು ಸ್ವಲ್ಪ ಹಿಂದೆ ಸರ್ದ್ ಬಿಡ್ತೀವಿ, ಈಗಿನ ಮಕ್ಕಳ ಕೈಯಲ್ಲಿ ಏನಾದ್ರೂ ಸ್ವಲ್ಪ ಅವ್ರಿಗೆ ಮುಂದುವರಿಲಿಕ್ಕೆ ಬಿಟ್ರೆ ಏನು ಇಲ್ದೆಲ್ಲ ಅವಘಡಗಳು. ಯಾಕಂದ್ರೆ ಅನುಭವದ ಕೊರತೆ ಇರುತ್ತೆ ಅವರಿಗೆ. ಯಾಕಂತ ಹೇಳಿದ್ರೆ ನೀವೆಲ್ಲ ಈಗ ನಿಮ್ಮ ಅನುಭವನ ಹಿಂದೆ ತಗೊಂಡ್ರೆ ಆ, ಯಾವ ಜಾತಿ ಧರ್ಮ ಯಾವುದೇ ಇರಲ್ಲ, ಎಲ್ಲ ಸೋದರ ತರ ಬೆಳ ಬೆಳ್ಕೊಂಡ್ ಬಂದಿರ್ತೀರಿ. ಅವ್ರ ಮನ್ಯಾಗ ನೀವು ಊಟ ಮಾಡಿರ್ತೀರಿ, ನಿಮ್ಮ ಮನ್ಯಾಗ ಅವ್ರು ಊಟ ಮಾಡಿರ್ತೀರಿ. ಆ ಅನುಭವ ಈಗಿನ ಮಕ್ಕಳಿಗೆ ಕಡಿಮೆ. ಸೊ ಹೀಗಾಗಿ ಏನೇ ಕಾರ್ಯಕ್ರಮಗಳಿರ್ಲಿ, ನೀವು ಏನ್ ಹಿರಿಯರಿದ್ದೀರಲ್ಲ ಅದನ್ನ ನೀವು ಮುಂಚೂಣಿ ಏನಿದೆ ಅದನ್ನ ಬಿಟ್ಕೊಡ್ಬಾರ್ದು. ನೀವು ಯಾವಾಗ್ಲೂ ಹಿರಿಯರು ಮುಂಚೂಣಿ ಇರ್ಬೇಕು. ಅದಕ್ಕೆ ಇಲಾಖೆ ಖಂಡಿತ ನಿಮ್ ಜೊತೆ ಇರುತ್ತೆ. ಅದ್ರ ಜೊತೆಗೆ ಈ ಹಬ್ಬನ ಯಾಕೆ ಆಚರಣೆ ಮಾಡ್ತೀವಿ, ಏನಿದೆ ವಿಶೇಷ ಅಂತ ಹೇಳಿನೂ ನಮ್ಮ ಮಕ್ಕಳುಗಳಿಗೆ ಗೊತ್ತಾಗ್ಬೇಕು. ನೋಡಿ, ಇಷ್ಟು ಇದು ಏನಿದೆ ಒಂದು ವಿಶೇಷ ಹಬ್ಬ, ಇದು ತ್ಯಾಗ ಬಲಿದಾನದ ಒಂದು ಹಬ್ಬ. ಅದ್ರ ಜೊತೆಗೆ ನೀವೇನು ಒಂದು ಇದು ಮಾಡ್ತೀರಿ ಅದನ್ನು ಕೂಡ ನೀವು ದಾನ ಮಾಡುವಂಥದ್ದು. ಬಹಳಷ್ಟು ಇರೋ ಒಂದು ಆ, ಇದೆಯಲ್ಲಿ ಏನು ಬಲಿ ಕೊಡ್ತೀರಿ ಅದರಲ್ಲಿ ಕೂಡ ಒಂದು ಸ್ನೇಹಿತರಿಗೆ ಕೊಡುವಂಥದ್ದು, ಇನ್ನೊಂದು ಏನಿದೆ ಯಾರೋ ಪಾಪ ಅತಿ ಬಡವರು ಇರ್ತಾರೆ ಅವ್ರಿಗೆ ಕೊಡುವಂಥದ್ದು, ಒಂದು ಪಾಲು ನೀವು ಇಟ್ಕೊಳ್ಳುವಂಥದ್ದು. ಇದು ಇದು ಒಂದು ಇದು ಯಾಕೆ ಮಾಡಿದ್ದಾರೆ ನಮ್ಮ ಹಿರಿಯರು ಅಂತ ಹೇಳಿದ್ರೆ ಇದೇ ಇದೇ ಹೊಂದಾಣಿಕೆ ಇದೇ ಇರೋದು. ಇದನ್ನೇ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿದೆ ಇವತ್ತು.
ಸರ್ ಎಲ್ಲ ತರಕಾರಿ ಇವನ್ನ ಅಂಗಡಿಗಳನ್ನ ನಮ್ದು ಅಲ್ಲಿದ್ದ ಇದನ್ನ ಮುಂದಕ್ಕೆ ಬರೋ ತನಕ ಕೂಡ ಅದು ಇರ್ಲಾರ್ದಂಗೆ ಆಯ್ತು. ಒಂದು ತಾಸು ಸರ್ ಅಷ್ಟೇ. ಒಂಬತ್ತು ಗಂಟೆ ಮೇಲೆ ಅವ್ರು ಏನಾರ ಹಚ್ಕೋಬೋದು ಅಂಗಡಿಗಳನ್ನ.
ಎಂಟೂವರೆನ.
ಅದ್ರೊಳಗೆ ಹಾಂ ಎಂಟೂವರೆ ಮೇಲೆ ಹಚ್ಕೋಬೋದು.
ಏಳನೇ ತಾರೀಕು.
ಏಳನೇ ತಾರೀಕು.
ಎಲ್ಲಿಂದ ಮಾತಾಡೋದು?